ಮೊದಲನೇ ವರ್ಷ ನಾನು ಒಂದೂವರೆ ಎಕರೆಗೆ ಮಾತ್ರ ಮಾಡಿದೆ.
ಹಾಂ,
ಆಗ ಐವತ್ತೆಂಟು ಕ್ವಿಂಟಲ್ ಮೂವತ್ತು ಕೆಜಿ ಭತ್ತ ಬೆಳೆದೆ ಸರ್.
ಸರಿ ಸರಿ.
ಆಯ್ತಾ ಸರ್. ಎರಡನೇ ವರ್ಷ ನಾನು ಮೂರು ಮೂರು ಎಕರೆ ಚಿಲ್ಲರೆಗೆ ಮಾಡಿದೆ. ಮೂರು ಎಕರೆ ಚಿಲ್ಲರೆ ಮಾಡಿದಾಗ ನೂರ ಹದಿನೈದು ಕ್ವಿಂಟಲ್ ಭತ್ತ ಬೆಳೆದಿದ್ದೀನಿ ಸರ್.
ನೂರ ಹದಿನೈದು ಕ್ವಿಂಟಲ್.
ನೂರ ಹದಿನೈದು ಕ್ವಿಂಟಲ್ ಭತ್ತ ಬೆಳೆದಿದ್ದೀನಿ. ಮತ್ತೆ ಇನ್ನು ಈ ವರ್ಷ ಮಾಡಿದ್ದೀನಿ. ಈ ವರ್ಷ ಹೆಚ್ಚು ಕಮ್ಮಿ ನಾ ನಾಲ್ಕು ಎಕರೆಗೆ ಮಾಡಿದ್ದೀನಿ. ನಾಲ್ಕು ಎಕರೆ ಈ ಸಲ ಯಾವ ರೀತಿ ಬರ್ಬೋದು ನೋಡ್ಬೇಕು ಸರ್.
ಆತ್ಮೀಯ ರೈತ ಮಿತ್ರರೇ, ಇದು ಕೃಷಿ ವಿಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಾಗೇಶ ರೈತ ಮಿತ್ರ. ಇಂದು ನಾನು ಮೈಸೂರು ಜಿಲ್ಲೆ ಕೃಷ್ಣರಾಜನಗರ ತಾಲೂಕಿನ ಚಂದಗಲ ಗ್ರಾಮಕ್ಕೆ ಭೇಟಿ ನೀಡಿದ್ದೇನೆ. ಎಂ ಕಾಮ್ ಪದವೀಧರರಾದ ಮಂಜು ಎಂಬುವರನ್ನು ಭೇಟಿ ಮಾಡಲು ಬಂದಿದ್ದೇನೆ. ಇವರು ಪ್ರಗತಿಪರ ರೈತನಾಗುವ ನಿಟ್ಟಿನಲ್ಲಿ ಭತ್ತವನ್ನು ಚೆಲ್ಲುವ ಪದ್ಧತಿಯನ್ನು ಅಳವಡಿಸಿಕೊಂಡು ಹೆಚ್ಚು ಹೆಚ್ಚು ಇಳುವರಿ ಪಡೆಯುತ್ತಿದ್ದಾರಂತೆ. ಇವರನ್ನು ಅನುಸರಿಸಿಕೊಂಡು ಇವರ ಗ್ರಾಮದಲ್ಲಿ ಅನೇಕರು ಸುಮಾರು ಮುನ್ನೂರರಿಂದ ನಾನೂರು ಎಕರೆ ಪ್ರದೇಶದಲ್ಲಿ ಭತ್ತವನ್ನು ಬೆಳೆಯುವ ಮೂಲಕ, ಅಂದರೆ ಈ ಒಂದು ಚಲ್ಕೆ ಭತ್ತ ಬಿತ್ತನೆಯನ್ನು ಅಳವಡಿಸಿಕೊಂಡಿದ್ದಾರೆ. ಹೆಚ್ಚಿನ ಇಳುವರಿಯನ್ನು ಪಡೆಯುತ್ತಿದ್ದಾರೆ. ಜೊತೆಗೆ ಸಾಂಪ್ರದಾಯಿಕ ಪದ್ಧತಿಗಿಂತ ಹತ್ತಾರು ಸಾವಿರ ಹಣವನ್ನು ಸಹ ಉಳಿಸುತ್ತಿದ್ದಾರೆ. ಬನ್ನಿ, ಅವರಿಂದ ಅವರ ಅಭಿಪ್ರಾಯವನ್ನು, ಅವರ ಅನುಭವವನ್ನು ಹಂಚಿಕೊಳ್ಳೋಣ. ಕೃಷ್ಣರಾಜನಗರ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರಾದ ಮಲ್ಲಿಕಾರ್ಜುನ ಕೆ ಜೆ ಅವರು ಸಹ ಈ ಒಂದು ಪ್ರದೇಶಕ್ಕೆ ಭೇಟಿ ನೀಡಿದ್ದಾರೆ. ಅವರನ್ನು ಅವರನ್ನ ಅವರ ಅಭಿಪ್ರಾಯ ಸಹ ತಿಳಿಯೋಣ.
ಕರ್ನಾಟಕದಲ್ಲಿ ನಾವು ವಿಶೇಷವಾಗಿ ಎಷ್ಟು ಪದ್ಧತಿಗಳನ್ನ ನಾವು ಭತ್ತದ ಬೆಳೆಯನ್ನ ಬೆಳಿತೀವಿ ಸರ್?
ಈಗ ವಿಶೇಷವಾಗಿ ನಮ್ಮಲ್ಲಿ ಕರ್ನಾಟಕದಲ್ಲಿ ನಾಲ್ಕು ಪದ್ಧತಿಗಳನ್ನ ಅಳವಡಿಸಿಕೊಂಡಿದ್ದಾರೆ. ಏನು ಹಳೆಯ ಪದ್ಧತಿ ಆದಂತಹ ಚೆಲ್ಕೆ ಪದ್ಧತಿ, ಇಲ್ಲಿ ಯುವ ರೈತ ಏನ್ ಮಾಡ್ತಾ ಇದ್ದಾನೆ ಚೆಲ್ಕೆ ಪದ್ಧತಿ ಅಂತ ಒಂದು.
ಹ್ಮ್.
ತದನಂತರ ನಾಟಿ, ಮನುಷ್ಯರೇ ಒಂದು ಇಪ್ಪತ್ತು ದಿನದ ಒಂದು ಸಸ್ಯ ಪೈರನ್ನ ಅಥವಾ ಸಸಿ ಮಾಡಿ ಸಸಿಯನ್ನ ನಾಟಿ ಮಾಡೋ ಅಂಥದ್ದು.
ಹ್ಮ್. ಹ್ಮ್.
ಆ ನಂತರ ಆ ಈ ಡ್ರಮ್ ಸೀಡರ್ ಅಂತ ಬರುತ್ತೆ.
ಹ್ಮ್.
ಒಂದು ದಿನ ಮೊಳಕೆ ಬರಿಸ್ಬಿಟ್ಟು ಬಿತ್ತನೆ ಬೀಜವನ್ನ ಡ್ರಮ್ ಮುಖಾಂತರ ಅದನ್ನ ನಾಟಿ ಬಿತ್ತನೆ ಮಾಡೋ ಅಂಥದ್ದು. ನಂತರ ಮೆಷಿನ್ ಟ್ರಾನ್ಸ್ಪ್ಲಾಂಟಿಂಗ್ ಮಾಡೋ ಅಂಥದ್ದು. ಈಗ ಮೊನ್ನೆ ನಾವು ಒಂದು ಹೆಬ್ಬಾಳ್ನಲ್ಲಿ ಮಾಡಿಸಿದ್ವಿ, ಒಂದು ಟ್ರಯಲ್ ಪ್ರಾತ್ಯಕ್ಷಿಕೆ ಮಾಡಿಸಿದ್ವಿ ಮೆಷಿನ್ ಟ್ರಾನ್ಸ್ಪ್ಲಾಂಟಿಂಗ್ ಅಂತ ಹೇಳಿ.
ಹ್ಮ್.
ಇತ್ತೀಚೆಗೆ ಅದು ಒಂದು ಪದ್ಧತಿ ಚಾಲ್ತಿಗೆ ಬರ್ತಾ ಇದೆ. ಈ ದಿನ ವಿಶೇಷವಾಗಿ ಈ ಯುವ ಯುವ ರೈತ ಮಂಜು ಅಂತ ಹೇಳ್ಬಿಟ್ಟು ಚಂದಗಾಳ್ನವರು ಈ ಚೆಲ್ಕೆ ಪದ್ಧತಿನ, ಹಳೆ ಪದ್ಧತಿನ ಒಂದ್ ಸ್ವಲ್ಪ ಮಾಡಿಫೈ ಮಾಡ್ಕೊಂಡು ಅವರ ಒಂದು ಆ ಜಮೀನಿಗೆ ಸೂಕ್ತ ಆಗೋ ರೀತಿ ಮಾರ್ಪಾಡು ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಅವರ ಅವ್ರು ಏನ್ ಮಾಡ್ತಾರೆ, ಒಂದು ದಿನ ಭತ್ತದ ಬಿತ್ತನೆ ಬೀಜವನ್ನ ನೆನೆ ಹಾಕ್ತಾರೆ. ನಂತರ ಒಂದು ದಿನ ಆ ಭತ್ತದ ಬಿತ್ ಬಿತ್ತನೆ ಬೀಜವನ್ನ ಗೋಣಿ ಚೀಲದಲ್ಲಿ ಕಟ್ಟಿ ಇಟ್ಬಿಟ್ಟು ಸಣ್ಣದಾಗಿ ಚಿಕ್ಕದಾಗಿ ಮೊಳಕೆ ಬರಿಸ್ತಾರೆ. ಮೊಳಕೆ ಬಂದಂತಹ ಆ ಬಿತ್ತನೆ ಬೀಜವನ್ನ ಚೆಲ್ಲೋದ್ರ ಭೂಮಿಗೆ ಚೆಲ್ಲೋದ್ರ ಮುಖಾಂತರ ಆ ಒಂದು ಬಿತ್ತನೆ ಕಾರ್ಯವನ್ನ ಮುಗಿಸ್ತಾರೆ ಅವರು. ಈ ಪದ್ಧತಿ ತುಂಬಾ ಚೆನ್ನಾಗಿದೆ. ಅವರ ಅನುಭವದಲ್ಲಿ ಹೋದ ವರ್ಷ ಒಂದು ಎಕರೆಗೆ ನಲವತ್ತರಿಂದ ನಲವತ್ತೈದು ಕ್ವಿಂಟಲ್ ಭತ್ತನ ಅವರು ಬೆಳೆದಿದ್ದಾರೆ.
ಹ್ಮ್.
ಈಗ ನಾವು ನಾ ಈಗೇನು ನಾಟಿ ಮಾಡುದು, ಮನುಷ್ಯರು ನಾಟಿ ಮಾಡಿ ಬೆಳೆದಂತ ಬೆಳೆನೂ ಆಲ್ಮೋಸ್ಟ್ ಅದೇ ರೇಂಜ್ ಅಲ್ಲಿ ನಾವು ಭತ್ತದ ಇಳುವರಿನ ನೋಡ್ಬೋದು ನಾವು. ಆದ್ರಿಂದ ಬಿತ್ತನೆ ಪದ್ಧತಿಯನ್ನ ಮಾಹಿತಿನ ಪಡ್ಕೊಂಡು ಎಲ್ಲಾ ರೈತ ಬಾಂಧವರು ಮುಂದಿನ ದಿನಗಳಲ್ಲಿ ಯಾವುದು ಸೂಕ್ತ ಆಗುತ್ತೆ ಅಥವಾ ಯಾವುದು ಅಧಿಕ ಇಳುವರಿ ಕೊಡುತ್ತೆ ಅಂತ ಪದ್ಧತಿಯನ್ನ ಅಳವಡಿಸ್ಕೊಳ್ಬಹುದು.
ಅಂದ್ರೆ ಇದು ನೀವು ಈಗ ಏನು ಚಲಿಕೆ ಮಾಡ್ತಾ ಇದ್ದಾರೆ, ಇದು ತುಂಬಾ ಹಳೆ ಪದ್ಧತಿ ಅಂತ ಅಂತೀರಾ?
ಅಲ್ಲ, ಮೊದ್ಲೆಲ್ಲ ಈಗ ಯಾವುದೇ ಆಗ್ಲಿ ಯಾವುದೇ ಬಿತ್ತನೆ ಬೀಜನ ಚೆಲ್ಕೆ ಪದ್ಧತಿಯಲ್ಲೇ ಮಾಡ್ತಾ ಇದ್ವಿ ಹಿಂದಿನದಲ್ಲಿ.
ಹಾ
ಈ ಈರುಳ್ಳಿ ಆಗ್ಲಿ ಇದಾಗ್ಲಿ ಮತ್ತೆ ರಾಗಿ ಆಗ್ಲಿ ಕೆಲವೊಂದು ಬಿತ್ತನೆ ಬೀಜನ ಹಿಂದೆ ಚೆಲ್ಕೆ ಕಾಳುಗಳು ಎಲ್ಲಾ ಕಾಳುಗಳು ಕೈಯಲ್ಲಿ ಚೆಲ್ಲ ಅಂತದನ್ನ ಮಾಡ್ತಾ ಇದ್ರು.
ಹಾ ಕಾಳುಗಳನ್ನು ಸಹ. ಹ್ಮ್ ಹ್ಮ್ ಹ್ಮ್
ತದನಂತರ ಮಾಡಿಫೈ ಮಾಡ್ಕೊಂಡು ಅದನ್ನ ಬೇರೆ ಬೇರೆ ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ.
ಹ್ಮ್
ಆದ್ರೆ ಈ ಚಲಿಕೆ ಪದ್ಧತಿನ ಸ್ವಲ್ಪ ಮಾಡಿಫೈ ಮಾಡ್ಕೊಂಡಿದ್ದಾರೆ ಅವರು, ಮಂಜು ಅವರು.
ಹ್ಮ್
ಮೊದ್ಲೆಲ್ಲ ಡೈರೆಕ್ಟ್ ಆಗಿ ನೆನೆ ಹಾಕ್ಬಿಟ್ಟು ಚೆಲ್ಲೋ ಅಂತದ್ದು, ಆಮೇಲೆ ಅದರಲ್ಲಿ ದಪ್ಪನ ಚೆಲ್ತಾ ಇದ್ರು ಮೊದ್ಲು.
ಹ್ಮ್
ಅವರಿಗೆ ಅನುಭವ ಇರ್ಲಿಲ್ಲ, ದಪ್ಪನ ಚೆಲ್ಲಿದ್ರೆ ಇಳುವರಿ ಕಡಿಮೆ ಆಗುತ್ತೆ ಅನ್ನೋ ಅನುಭವ ಇರ್ಲಿಲ್ಲ. ಜೊತೆಗೆ ಹುಲ್ ಜಾಸ್ತಿ ಆಗುತ್ತೆ ಅನ್ನೋ ಒಂದು ಮನೋಭಾವ ಇತ್ತು, ದಪ್ಪನ ಚೆಲ್ಲಿದ್ರೆ ಹುಲ್ ಜಾಸ್ತಿ ಆಗುತ್ತೆ ಅನ್ನೋದು.
ಹ್ಮ್ ಹ್ಮ್
ಆದ್ರೆ ದಪ್ಪನ ಚೆಲ್ಲೋದ್ರಿಂದ ಹುಲ್ ಜಾಸ್ತಿ ಆಗೋ ಹುಲ್ ಜಾಸ್ತಿ ಆಗ್ಬಹುದು, ಅದ್ರ ಜೊತೆ ಇಳುವರಿ ಕಡಿಮೆ ಆಗುತ್ತೆ.
ಹ್ಮ್
ಆದ್ರೆ ಇವ್ರು ಮಾಡ್ತಿರೋ ಪದ್ಧತಿನಲ್ಲಿ ಈ ಕಡೆ ಭತ್ತದ ಹುಲ್ಲು ಜಾಸ್ತಿ ಆಗುತ್ತೆ, ಪ್ಲಸ್ ಇಳುವರಿನೂ ಜಾಸ್ತಿ ಆಗುತ್ತೆ.
ಹ್ಮ್
ಅವ್ರ ಅನುಭವನ ಹಂಚ್ಕೊಳ್ತಾರೆ ಇವತ್ತಿನ ದಿವಸ. ಮತ್ತೆ ಹೋದ ವರ್ಷ ಅವರು ಬೆಳೆದಿದ್ದಾರೆ ಒಂದೂವರೆ ಎಕರೆನಲ್ಲಿ ಐವತ್ತೆಂಟು ಕ್ವಿಂಟಾಲ್ ಭತ್ತನ ಇಳುವರಿ ಭತ್ತದ ಇಳುವರಿನ ಪಡ್ಕೊಂಡಿದ್ದಾರೆ ಅವರು.
ಹ್ಮ್
ನೋಡೋಣ, ಈ ವರ್ಷ ಅವರು ಎರಡನೇ ಸರಿ ಈ ಪದ್ಧತಿನ ಅಳವಡಿಸ್ಕೊಂಡಿದ್ದಾರೆ. ಮತ್ತೆ ಚಂದಗಾಲ್ ಗ್ರಾಮದಲ್ಲಿ ಎಲ್ಲ ಒಂದು ನಲವತ್ತು ಎಕರೆ ಪ್ರದೇಶದಲ್ಲಿ ಈ ವರ್ಷ ಚಿಲಿಕೆ ಭತ್ತ ಮಾಡಿದ್ದಾರೆ. ಹಂಗಾಗಿ ನಾನು ಈ ದಿನ ಈ ಅನುಭವನ ಹಂಚ್ಕೊಳ್ಬೇಕು ಅಂತ ನಾನು ಈ ಪ್ರದೇಶಕ್ಕೆ ನಾನು ಬಂದೆ. ನೋಡ್ತಾ ಇದ್ರೆ ತುಂಬಾ ಅನುಭವ. ನೋಡೋಣ ಈ ಮುಂದಿನ ಇದ್ರದ್ದು ಎಫೆಕ್ಟ್ ಹೆಂಗಾಗುತ್ತೆ ಅಂದ್ರೆ ಇಳುವರಿ ಮೇಲೆ ಏನು ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ನಾವು ಗಮನಿಸಿ ಇದ್ರ ಮುಂದೆ ಪ್ರಚಾರ ಕೊಡ್ತೇವೆ. ನಾವು ನಮ್ಮ ಇಲಾಖೆಯ ಮೂಲ ಮೂಲಕ ಇದ್ರ ಬಗ್ಗೆ ನಾವು ಪ್ರಚಾರ ಸಹ ಕೊಡ್ತೇವೆ.
ಸರ್, ನನ್ನ ಹೆಸರು ಮಂಜುನಾಥ್ ಅಂತೇಳಿ. ನಾನು ಚಂದ್ಗಾಲ್ ಗ್ರಾಮದವ, ಎಂ ಕಾಮ್ ಪದವೀಧರ. ನನ್ನ ಪದವಿ ಮುಗಿಸಿ ನಾನು ಯಾವ್ದಾದ್ರು ಜಾಬ್ಗೆ ಟ್ರೈ ಮಾಡೋ ಅನ್ಕೊಂಡೆ. ಆದರೆ ನನಗೆ ಕೃಷಿ ಬಗ್ಗೆ ತುಂಬಾನೇ ಒಲವಿತ್ತು. ಮನೆತನ ಎಲ್ಲ ಕೃಷಿಯಿಂದನೇ ಬಂದಿರೋಂಥದ್ದು. ನಮ್ಮ ತಾತ ಮುತ್ತಾತ ಅವರೆಲ್ಲ, ನಮ್ಮ ತಂದೆ ಕೂಡ ಕೃಷಿಕರೇ. ಹಂಗಾಗಿ ನಾನು ಕೃಷಿಲೇ ಇರಬೇಕು ಅನ್ನೋ ಆಸೆ ಪಟ್ಟು ಕೃಷಿಲಿ ಉಳ್ಕೊಂಡೆ. ನಾನು ಕಂಡಂಗೆ ಹಿಂದೆ ಎಲ್ಲ ನಮ್ಮ ಆ, ದೊಡ್ಡವರೆಲ್ಲ ಏನ್ ಮಾಡ್ತಿದ್ರು, ನಾಟಿ ಪದ್ಧತಿಯಲ್ಲಿ ಭತ್ತ ಬೆಳೀತಾ ಇದ್ರು. ನಾವೇನಾದ್ರೂ ಒಂದು ಚೇಂಜಸ್ ಮಾಡ್ಬೇಕು, ನಾನು ಒಬ್ಬ ಕೃ- ಪ್ರಗತಿಪರ ರೈತ ಆಗ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ಬಂದಾಗ ನಾನು ಏನಪ್ಪಾ ಅಂದ್ರೆ ಭತ್ತದಲ್ಲಿ ಮ- ಏನು ನಮ್ಮ ತಂದೆಯವರು ಒಂದ ಎಕರೆಗೆ ಐವತ್ತು ಮೂಟೆಗಿಂತ ಕಡಿಮೆನೆ ಬೆಳಿತಿದ್ರು.
ಹ್ಮ್
ನಾವು ಅದಕ್ಕೆ ಏನಾದ್ರು ಒಂದು ಚೇಂಜಸ್ ಮಾಡ್ಬೇಕಲ್ಲ. ಆಮೇಲೆ ಒಂದು ಕೃಷಿಗೆ ಈ ಕಾರ್ಮಿಕರು ಕೂಡ ಸಿಗ್ತಾ ಇರ್ಲಿಲ್ಲ ನಮ್ಗೆ. ನಾಟಿ ಮಾಡಿಸ್ಬೇಕು ಅಂದಾಗ ಟೈಮ್ ಕರೆಕ್ಟಾಗಿ ನಾಟಿ ಆಳುಗಳು ಸಿಗ್ತಿರಲಿಲ್ಲ. ಒಂದು ತುಂಬಾನೇ ತೊಂದರೆ ಇತ್ತು. ಅವಾಗ ಏನ್ ಮಾಡ್ಬೇಕು, ಒಂದು ಚೇಂಜಸ್ ಮಾಡವ ಅಂತ ನಾನು ನಮ್ಮ ಭಾವ ಅವರು ಇದರಲ್ಲಿ ನಂಜನಗೂಡಲ್ಲಿ ಅವರೇ, ಅವರೆಲ್ಲ ಚೆಲ್ ಭತ್ತ ಮಾಡ್ತೀವಿ, ನಾವು ಚೆಲ್ ಭತ್ತ ಮಾಡ್ತೀವಿ ಅಂತಂತ ಹೇಳ್ತಾ ಇದ್ರು. ಹಂಗಾಗಿ ನಾನು ಮಾಡ್ಬೇಕು ಅದನ್ನ ಅನ್ಕೊಂಡು ನಾನು ಮಾಡ್ದೆ. ಮಾಡ್ದಾಗ ಹೆಂಗಾಯ್ತು, ಸ್ಟಾರ್ಟಿಂಗ್ ಎಲ್ಲ ಜನಗಳೆಲ್ಲ ತನ ವಿಧ ವಿಧವಾಗಿ ಮಾತಾಡ್ಕೊಂಡು ಏನೋ ಏನೇನೋ ಮಾಡ್ತಾನೆ ಅಂತ. ನಾವು ಸರ್ ಇವಾಗ ನಾವು ಪ್ರತಿ ಈಗಾಗಲೇ ಮೂರು ವರ್ಷದಿಂದ ಚೆಲ್ಕೆ ಭತ್ತ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಚೆಲ್ಕೆ ಭತ್ತಕ್ಕೆ ನಾವು ಸರ್ ಸ್ಟಾರ್ಟಿಂಗ್ ಒಂದು ದಿನ ನೀರಲ್ಲಿ ಮೊಳಗ ಉನಿ ಹಾಕ್ತಿವಿ ಭತ್ತನ.
ಹ್ಮ್
ಭತ್ತ ಉನಿ ಹಾಕಿ ಮಾರನೇ ಬೆಳಗ್ಗೆ ಇಪ್ಪತ್ನಾಲ್ಕು ಗಂಟೆ ನಂತರ ಅದನ್ನ ಗೋಣಿ ಚೀಲಕ್ಕೆ ತೆಗೆದಿಟ್ಬಿಟ್ಟು ಒಂದು ದಾರದಲ್ಲಿ ಕಟ್ಟಿ ಇಟ್ಬಿಡ್ತೀವಿ ಸರ್. ಅದಾದ ನಂತರ ನಾವು ಇನ್ನ ಮಾರನೇ ಬೆಳಗ್ಗೆ ಗದ್ದೆ ಎಲ್ಲ ಗದ್ದೆ ಎಲ್ಲಾನು ಉತ್ತು ಅದನ್ನೆಲ್ಲ ಮಣೆ ಹೊಡೆದು ಮಟ್ಟ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡು ನಾವು ಭತ್ತ ಎಲ್ಲಾನು ಎರ್ಚ್ಕೊಂಡ್ ಬರ್ತೀವಿ ಸರ್. ಅಂದ್ರೆ ಭತ್ತ ಸರ್ ನಾವು ನಾಟಿ ಪದ್ಧತಿಗೂ ಕೂಡ ಇದಕ್ಕೂ ನಮ್ಮ ಚೆಲ್ಕೆ ಭತ್ತಕ್ಕೂ ಏನು ವ್ಯತ್ಯಾಸ ಅಂದ್ರೆ, ನಾನು ಒಂದು ಅನುಭವದಲ್ಲಿ ಹೇಳ್ಬೇಕು ಅಂದ್ರೆ ನಾಟಿ ಪದ್ಧತಿನೂ ಮಾಡ್ಸಿದೀನಿ ಮತ್ತೆ ಚೆಲ್ಕೆ ಭತ್ತನೂ ಮಾಡಿದೀನಲ್ವಾ.
ಹಾಂ
ಚೆಲ್ಕೆ ಭತ್ತದ ಒಂದು ಭತ್ತ ಅರವತ್ತೆಂಡೆ ಗಂಟು ಹೊಡೆದೈತೆ ಸರ್. ಆದ್ರೆ ಅರವತ್ತು ತೆಂಡೆ.
ಅರವತ್ತು ತೆಂಡೆ. ಹಾಂ
ಮತ್ತೆ ಇದು ನಾಟಿ ಪದ್ಧತಿಲಿ ಮಾಡಿದೀವಲ್ಲ, ಅದು ನಮ್ ಗದ್ದೆ ಎಷ್ಟೇ ವ್ಯವಸಾಯ ಇರೋ ಗದ್ದೆ ಆದ್ರೂ ಸಹ ಇಪ್ಪತ್ತ್ ಮೂರಿಂದ ಇಪ್ಪತ್ತೈದು ತೆಂಡೆ ಮ್ಯಾಕ್ಸಿಮಮ್ ಅಂದ್ರೆ ಮೂವತ್ತು ತೆಂಡೆ ಹೊಡಿಬೋದು ಅಷ್ಟೇ ಸರ್.
ಹ್ಮ್ ಹ್ಮ್
ಹಂಗಾಗಿ ಮತ್ತೆ ಆ ಈ ಒಂದು ನಾವು ಚೆಲ್ಕೆ ಭತ್ತ ಮಾಡೋದ್ರಿಂದ ಇನ್ನೊಂದು ಅನುಕೂಲ ಅಂದ್ರೆ ಆ ನಮ್ಗೆ ಹ್ಮ್ ಅಗೆ ಉಯ್ಯ ತಪ್ತದೆ. ಈಗ ಅಗೆ ಉಯ್ಬೇಕು ಅಂದ್ರೆ ಒಂದು ಎಕರೆಗೆ ಆ ನಾವೀಗ ಐದ್ ಕೆಜಿ ಭತ್ತ ಚೆಲ್ತಾ ಇದೀವಿ. ಆದ್ರೆ ನಾವು ಅಗೆ ಉಯ್ತೀವಿ ಅಂತಂದ್ರೆ ಯಾವ್ದೇ ಕಾರಣಕ್ಕೆ ನಾಟಿ ಪದ್ಧತಿಯಲ್ಲಿ ಐದ್ ಕೆಜಿ ಭತ್ತ ಸಾಲದಿಲ್ಲ ಸರ್. ಹಂಗಾಗಿ ನಾವು ಈಗ ಐದ್ ಕೆಜಿ ಭತ್ತ ಮಾತ್ರ ಹಾಕ್ತಿದ್ವಿ. ಐದ್ ಕೆಜಿಗಿಂತ ಜಾಸ್ತಿ ಆಗ್ತು ಅಂದ್ರೆ ಭತ್ತ ದಟ್ಟ ಆಗ್ಬಿಡ್ತದೆ, ದಟ್ಟ ಆದ್ರೆ ಇಳುವರಿ ಕಡಿಮೆ ಆಯ್ತದೆ. ಹಂಗಾಗಿ ನಾವು ಐದ್ ಕೆಜಿನೇ ಒಂದು ಸೂಕ್ತವಾಗಿ ಅನ್ಕೊಂಡು ಐದ್ ಕೆಜಿ ಬಳಸ್ತಾ ಇದೀವಿ ಈಗ.
ಹ್ಮ್
ಮತ್ತೆ ಸರ್ ಇದು ಒಂದ್ ನಾವು ನಾಟಿ ಮಾಡಿ ಹನ್ನೆರಡು ದಿನದ ನಂತರ ಕಳೆ ಔಷಧಿ ಸ್ಪ್ರೇ ಮಾಡ್ತೀವಿ ಸರ್.
ಹ್ಮ್
ಕಳೆ ಔಷಧಿ ಸ್ಪ್ರೇ ಮಾಡಿ ಅದು ಆ ಇದು ಕೌನ್ಸಿಲ್ ಆಕ್ಟಿವ್ ಅನ್ನೋದು ಮತ್ತೆ ಇನ್ನೊಂದು ಬಿಸ್ಮರಿಕ್ ಸೋಡಿಯಂ ಅನ್ನೋದು ಎರಡು ಕಳೆ ಔಷಧಿನ ನಾವು ಮಿಶ್ರಣ ಮಾಡಿ ಹನ್ನೆರಡನೇ ದಿನಕ್ಕೆ ಸ್ಪ್ರೇ ಮಾಡಿ ನಾವು ನೀರ ನೀರೆಲ್ಲಾನು ಕಟ್ತೀವಿ. ನೀರ್ ಕಟ್ಟಿ ನೀರ ಕಳೆ ಎಲ್ಲ ನಾಶ ಆದ್ಮೇಲೆ ಇಪ್ಪತ್ತನೇ ದಿನಕ್ಕೆ ಭತ್ತ ಭತ್ತ ಎರಚಿ ಇಪ್ಪತ್ತನೇ ದಿನಕ್ಕೆ ನಾವು ಆ ಗೊಬ್ಬರ ಹಾಕ್ತಿವಿ.
ಹ್ಮ್
ಎನ್ ಪಿ ಕೆ ಹಾಕ್ತಿವಿ. ಅದನ್ನ ಹಾಕಿದ ಒಂದು ಹತ್ತು ದಿನಕ್ಕೆ ಗದ್ದೆ ಎಲ್ಲ ಫುಲ್ಲು ಸರ್ ಚೇಂಜಸ್ ಕಾಣ್ತದೆ.
ಹ್ಮ್ ಹ್ಮ್
ಆಮೇಲೆ ಸರ್ ನಾವು ಮತ್ತೆ ಆ ಅದಕ್ಕೆ ಯಾವುದೇ ಒಂದು ನಾಟಿ ಪದ್ಧತಿ ಇರ್ಬೋದು ಮತ್ತೆ ಆ ಚೆಲ್ಕೆ ಭತ್ತನೇ ಇರ್ಬೋದು, ಭತ್ತಕ್ಕೆ ಎಲೆ ಎಲೆ ಸುರುಳಿ ಹುಳ ಬರ್ತದೆ ಸರ್. ಅದಕ್ಕೆ ಮತ್ತೆ ಆ, ಕಾಂಡ ಕಾಂಡ ಕೊರಕ ಹುಳ ಬರ್ತದೆ. ಅದಕ್ಕೆ ನಾವೇನ್ ಮಾಡ್ತೀವಿ, ಭತ್ತ ಎರಚು ಒಂದು ತಿಂಗಳ ನಂತರ ನಾವು ಇನ್ನೊಂದು ಮೂವತ್ತೈದು ದಿನ ಆದ್ಮೇಲೆ ನಾವು ಭತ್ತಕ್ಕೆ ಗೊಬ್ಬರ ಕೊಡ್ತೀವಿ. ಗೊಬ್ಬರ ಕೊಡುವಾಗ ನಾವು Regent Ultra fipronil six percent zero zero six percent ಅಂತೀವಿ ಸರ್.
ಹ್ಮ್
ಇಲ್ಲ ಫರ್ಟೇರಾ ಅದು ಅದು ಎರಡು ಯಾವ್ದಾದ್ರು ಒಂದು ಎಕರೆಗೆ ನಾಲ್ಕು ಕೆಜಿ ಸರ್ ರೀಜೆಂಟ್ ಆದ್ರೆ ಅದನ್ನ ಹಾಕ್ತಿವಿ. ಮತ್ತೆ ನಾವು ಎಲೆ ಸುರುಳಿ ಈಗ ಇದಕ್ಕೆಲ್ಲ ನಾವು ಏನ್ ಮಾಡ್ತೀವಿ ಅಂದ್ರೆ ಲ್ಯಾಂಬ್ಡಾ ಸೈಲೋತ್ರಿನ್ ಅಂತ ಬರ್ತದೆ, ಮತ್ತೆ ಕ್ಲೋರೋಪೈರಿಪಾಸ್ ಅಂತ ಐತೆ, ಅದನ್ನೆಲ್ಲ ನಾವು ಸ್ಪ್ರೇ ಮಾಡ್ತೀವಿ.
ಹ್ಮ್
ಹಂಗಾಗಿ ನಮ್ದು ಭತ್ತದಲ್ಲಿ ಯಾವುದೇ ರೀತಿ ರೋಗಗಳು ಕಂಡು ಬರೋದಿಲ್ಲ. ಅದಾದ ನಂತರ ನಾವು ಇನ್ನ ಭತ್ತದಲ್ಲಿ ಹ್ಮ್ ಎಷ್ಟೋ ಇಪ್ಪತ್ತು ದಿನಕ್ಕೆ ಒಂದ್ಸಲ ಗೊಬ್ಬರ ಕೊಡ್ತೀವಿ. ನಾವು ಹಿಂದೆ ಎಲ್ಲ ನಮ್ಮ ತಂದೆಯವರು ಆ ಭತ್ತ ನಾಟಿ ಮಾಡಿದ ದಿನ ಒಂದ್ಸಲ ಗೊಬ್ಬರ ಕೊಡ್ತಿದ್ರು. ಅದಾದ ನಂತರ ಕಳೆ ಕಿತ್ತು ಒಂದು ತಿಂಗಳು ಗೊಬ್ಬರ ಕೊಡ್ತಿದ್ರು ಸರ್.
ಹಾಂ ಹೌದು, ಯೂರಿಯಾ ಹಾಕ್ತಿದ್ರು.
ಯೂರಿಯಾ ಹಾಕ್ತಿದ್ರು, ಯೂರಿಯಾ ಮತ್ತೆ ಪೊಟಾಸ್ ಅಷ್ಟೇ ಹಾಕ್ತಿದ್ದು. ಅವರು ಯಾವುದೇ ರೀತಿ ಫಾಸ್ಫರಸ್ ಹಾಕ್ತಿರ್ಲಿಲ್ಲ, ರಂಜಕನ ಕೊಡ್ತಾನೆ ಇರ್ಲಿಲ್ಲ.
ಹಾಂ ಹ್ಮ್
ನಾವು ಈಗೆಲ್ಲ ಬಂದು ರಂಜಕ ಎಲ್ಲ ನಾವು ಸಮ ಪ್ರಮಾಣದಲ್ಲಿ ಕೊಡ್ತಾ ಇರೋದ್ರಿಂದ ಭತ್ತಕ್ಕೆ ಸರ್ ಒಂದು ಎಕರೆಗೆ ನಲವತ್ತು ಇಪ್ಪತ್ತು ಇಪ್ಪತ್ತು ಪ್ರಮಾಣದಲ್ಲಿ ಆ ರಸಗೊಬ್ಬರ ಕೊಡ್ಬೇಕು ಸರ್. ಹಂಗಾಗಿ ನಾವು ಅದೆಲ್ಲ ಅಳವಡಿಸ್ಕೊಂಡು ನಾವು ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಎಲ್ಲ ಅಲ್ಲಿ ಮಾಹಿತಿ ತಗೊಂಡು ನಾವೆಲ್ಲ ಮಾಡ್ತಾ ಇದೀವಿ.
ಹ್ಮ್
ಒಳ್ಳೆ ಇಳುವರಿ ಬರ್ತೈತೆ ಸರ್. ಇದು ನಾನು ನೋಡ್ದಂಗೆ ಸರ್, ಒಂದು ಭತ್ತದ ತೆನೆಲಿ ಚಿಲ್ಕೆ ಭತ್ತ ಮಾಡೋದು ಸರ್ ಇನ್ನೂ ಇನ್ನೂರ ಎಂಬತ್ತರಿಂದ ಮುನ್ನೂರ ಐವತ್ತರ ತನಕ ಕಾಳು ಸಿಗ್ತದೆ ಸರ್.
ಹ್ಮ್ ಓ
ಅಷ್ಟು ಗೊನೆ ಬರ್ತದೆ. ಒಂದು ಗೊನೆ ಸರ್ ಅದು ಒಂದು ಹೆಚ್ಚು ಕಮ್ಮಿ ಅಂದ್ರೂ ಒಂದು ಗೇಣ್ಗೂ ಉದ್ದ ಇರ್ತದೆ ಚಿಲ್ಕೆ ಭತ್ತ ಮಾಡಿದಾಗ.
ಹಾ
ಅದೇ ಇದ್ರಲ್ಲಿ ಅಷ್ಟು ಬರೋದಿಲ್ಲ. ಪ್ರತಿ ಎಕರೆಗೆ ಹತ್ತು ಕೆಜಿ ಹಿಂಗೆ ಜಿಂಕ್ ಕೊಡ್ತೇವೆ. ನಮ್ಗೆ ಇಳುವರಿ ಕೂಡ ತುಂಬಾ ಚೆನ್ನಾಗಿ ಬರ್ತೈತೆ. ಮತ್ತೆ ಸರ್, ನಾವು ನಮ್ಮ ಜಮೀನಲ್ಲಿ ಇದುವರೆಗೂ ನಾನು ಎರಡ್ ಸಾವಿರದ ಹದಿನೆಂಟರಿಂದ ನಾನು ಕೃಷಿ ಮಾಡ್ತಾ ಇದ್ದೀನಿ. ಇಲ್ಲಿ ತನಕ ನನ್ನ ಜಮೀನೊಳಗಡೆ ಯಾವುದು ಬಿ ಪಿ ಎಚ್ ಅಂತ ಸರ್, ಅದಕ್ಕೂ ಅದು ಅದು ರೋಗ ಬಂದಿಲ್ಲ.
ಹ್ಮ್ ಹ್ಮ್
ಮತ್ತೆ ನಮ್ದು ಆ ಬೆಂಕಿ ರೋಗ ಆಗ್ಲಿ, ಕುತ್ತಿಗೆ ರೋಗ ಆಗ್ಲಿ ನಮ್ಮ ಭೂಮಿಗೆ ಇದುವರೆಗೂ ಬಂದಿಲ್ಲ ಸರ್. ಆ ತರ ನಾವು ಯಾವುದೇ ಒಂದು ಇದಕ್ಕೆ ರೋಗಗಳನ್ನ ಬರ್ದಂಗೆ ಮುಂಜಾಗ್ರತವಾಗಿ ನಾವೆಲ್ಲ ಸ್ಪ್ರೇ ಮಾಡ್ಕೊಂಡ್ ಬಂದಿದೀವಿ ಸರ್.
ಮುಂಜಾಗ್ರತೆವನ್ನ ವಹಿಸ್ತೀರಿ. ಹ್ಮ್
ಯಾವುದೇ ರೀತಿ ತೊಂದರೆ ಇಲ್ಲ, ಒಳ್ಳೆ ಇಳುವರಿ ಪಡಿತಾ ಇದೀವಿ ಸರ್. ಇದು ಒಂದು ಈ ಪದ್ಧತಿ ನಾವು ಅಳವಡಿಸ್ಕೊಂಡ್ಮೇಲೆ ಆ, ಬೇರೆ ಬೇರೆ ಪಕ್ಕ ಅಕ್ಕಪಕ್ಕ ರೈತರೆಲ್ಲ ನೋಡಿ ಸರ್, ಇವಾಗ ಅಕ್ಕಪಕ್ಕದೆಲ್ಲ ಚಿಲ್ಕೆ ಭತ್ತ ಮಾಡವ್ರೆ
ಈಗ ಮೊದಲನೇ ನೀವು ಮೂರು ವರ್ಷದಿಂದ ಎಷ್ಟು ಜನ ಮಾಡಿದ್ರು? ಆ, ಇವು ಕಳೆದ ವರ್ಷ ಎಷ್ಟು ಜನ ಮಾಡಿದ್ದಾರೆ, ಈ ವರ್ಷ ಎಷ್ಟು ಜನ ಮಾಡಿದ್ದಾರೆ ಅದು?
ಸರ್. ಮೊದಲನೇ ವರ್ಷ ಮಾಡಿದಾಗ ಸರ್, ನಾವು ನಾನು ನಮ್ಮ ಸ್ನೇಹಿತರ ಸೇರಿ ಹದಿಮೂರು ಎಕರೆ ನಾವು ಪ್ರಪ್ರಥಮ ಚಿಲ್ಕೆ ಭತ್ತ ಮಾಡಿದ್ವು ಸರ್.
ಹ್ಮ್
ಎರಡನೇ ವರ್ಷ ಒಂದ್ರ ನಾನೇ ಬೇರೆಯವ್ರಿಗೆಲ್ಲ ಒಂದ ಇಪ್ಪತ್ತ್ ಮೂವತ್ತು ಎಕರೆ ಚೆಲ್ಕೊಟ್ಟಿದ್ದೀನಿ.
ಹ್ಮ್
ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಒಂದ್ ಅರವತ್ತು ಎಪ್ಪತ್ತು ಎಕರೆಗೆ ಹೋಗಿತ್ತು.
ಹ್ಮ್
ಆದ್ರೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಒಂದು ನಾನೂರು ಎಕರೆ ತನಕ ನಮ್ಮ ಚಂದ್ಗಲಲ್ಲಿ ಆಗ್ಬೋದು ಸರ್.
ಇದೇ ಗ್ರಾಮದಲ್ಲಿ?
ಚಂದ್ರ ಚಂದ್ಗಲ್ ಗ್ರಾಮದಲ್ಲಿ ಸುತ್ತಮುತ್ತನೇ ಇಲ್ಲೇ ಒಂದ ಐವತ್ತು ಎಕರೆ ಮೇಲೈತೆ ಸರ್ ಚಿಲ್ಕೆ ಭತ್ತ.
ಹಾ ಹಾ ಹಾ
ನನ್ನ ನೋಡಿ ನೋಡಿ ಎಲ್ಲ ಮಾಡ್ತಾ ಇರೋರು ಜಾಸ್ತಿ ಇಲ್ಲಿ ನಮ್ಮ ಫ್ರೆಂಡ್ಸ್ ಮಾಡ ಫ್ರೆಂಡ್ಸ್ ಅವರಲ್ಲ, ಅವ್ರು ಚಿಲ್ಕೆ ಭತ್ತ ಮಾಡಿರೋ ಜಾಗದಲ್ಲೆಲ್ಲ ಕಡಿಮೆನೆ.
ಹ್ಮ್ ಹ್ಮ್
ನಮ್ಮ ಇದು ಈ ಚಂದ್ಗಲ್ ಅಂತ ಭಾಗದಲ್ಲಿ ಒಂದು ಅರವತ್ತು ಎಕರೆನೇ ಐತೆ ಚಿಲ್ಕೆ ಭತ್ತ.
ಹಾ ತುಂಬಾ ಅಂದ್ರೆ ಈ ಒಂದು ಪದ್ಧತಿ ತುಂಬಾ ಜನಕ್ಕೆ ಇಷ್ಟ ಆಗ್ತಾ ಇದೆ.
ಹೌದು ಸರ್. ಈಗ ಒಂದ್ ಎಕರೆಗೆ ಸರ್ ನಮ್ಗೆ ನಾಟಿ ಪದ್ಧತಿಗೆ ಹೋದಾಗ ನಾವು ಅಗೆ ಹಾಕ್ತೀನಿ ಅಂದಾಗ ನಮ್ಗೆ ರೋಟ್ರಿ ಓಡಿಸ್ಬೇಕದ್ನ.
ಹಾ
ರೋಟ್ರಿ ಓಡ್ಸಕ್ಕೆ ಹೆಂಗೆ ಹೋದ್ರು ಒಂದ್ ಎಕರೆಗೆ ಒಂದ್ ಸಾವಿರ ರೂಪಾಯಿ ಕೊಡ್ಬೇಕು.
ಹ್ಮ್
ಮತ್ತೆ ಅದಾದ್ಮೇಲೆ ನಾವು ಅಗೆ ಹಾಕಕ್ಕೆ ಆಳ್ಗಳು ಕರ್ಕೊ ಬಂದಾಗ ಅವ್ರಿಗೊಂದ್ ಎರಡ್ ಆಳ್ ಮೂರ್ ಆಳ್ ಅಂದ್ರೆ ಅದಕ್ಕೊಂದೂವರೆ ಸಾವಿರ ದುಡ್ಡು ಹೋಯ್ತದೆ.
ಹ್ಮ್
ಅದಾದ್ಮೇಲೆ ಭತ್ತ ಕೂಡ ಜಾಸ್ತಿ ತಗೋಬೇಕಲ್ಲ, ಅದಕ್ಕೂ ಒಂದ್ ಸಾವಿರ ರೂಪಾಯಿ ಜಾಸ್ತಿ ಆಯ್ತು.
ಹಾ ಹ್ಮ್
ಮತ್ತೆ ನಾಟಿ ಆಳಿಗೆ ಎಕರೆಗೆ ಐದ್ ಸಾವಿರ ರೂಪಾಯಿ ಗಂಟ ತಗೋತಾರೆ.
ಹ್ಮ್
ಆದ್ಮೇಲೆ ಸರ್ ಇನ್ನೊಂದು ತೆವಡೆ ಆಳುಗಳು ತಗೋತಿಲ್ಲ ಸರ್. ತೆವಡೆ ಆಳುಗಳು ಜಾಸ್ತಿ ಅವಶ್ಯಕತೆ ಇಲ್ಲ.
ಹ್ಮ್ ಹಾ ಹಾ
ಯಾಕೆಂದ್ರೆ ಅವರು ಗೊಬ್ಬರ, ನಾವು ಇವಾಗ ನಾಟಿ ಇದು ಚಿಲ್ಕೆ ಭತ್ತ ಟೈಮಲ್ಲಿ ಯಾವುದೇ ರೀತಿ ಗೊಬ್ಬರ ಹಾಕೋದಿಲ್ಲ.
ಹಾ
ಹಂಗಾಗಿ ಗೊಬ್ಬರ ಹಾಕಕ್ಕೆ ನಮ್ಗೆ ಆಳ್ ಬೇಕಿಲ್ಲ. ಮತ್ತೆ ಪೈರ್ನು ಕೂಡ ಹಾಕೋದಿಲ್ವಲ್ಲ, ಪೈರ್ ಹಾಕ್ತಾ ಇರೋದ್ರಿಂದ ನಮ್ಗೆ ಆಳು ಕೂಡ ಕಮ್ಮಿ ಖರ್ಚುಗಳಲ್ಲಿ ಭತ್ತ ಬೆಳಿಬೋದು ಸರ್.
ಹಾ ಪೈರ್ನ ಎಲ್ಲಾ ಕಡೆನೂ ಮಾಡೋದು.
ಇಲ್ಲ
ಅಂದ್ರೆ ನೀವ್ ಹೇಳೋ ಪ್ರಕಾರ ಈಗ ಆ ಸಾಂಪ್ರದಾಯಿಕ ಪದ್ಧತಿಗೂ ಇದಕ್ಕೂ ಒಂದ್ ಹತ್ತು ಸಾವಿರ ನಿಮ್ಗೆ ಉಳಿತಾಯ ಆಗುತ್ತೆ.
ಹೌದು ಸರ್, ಎಕರೆಗೆ ಹತ್ತು ಹತ್ತು ಸಾವಿರಕ್ಕಿಂತ ಹೆಚ್ಚು ಖರ್ಚಾಯ್ತದೆ ನಾವು ನಾಟಿ ಪದ್ಧತಿಗೆ ಹೋದ್ರೆ.
ಹಾ ಹಾ
ಇಲ್ಲಿ ಏನಿಲ್ಲ ಸರ್, ಇವಾಗ ಯಾವುದೇ ರೀತಿ ತೊಂದರೆ ಇಲ್ಲ. ನಾನು ನಮ್ಮ ತಂದೆ ಇಬ್ಬರ ಭತ್ತ ಇರ್ತಾ ಇದೀವಿ.
ಹ್ಮ್
ಇವಾಗ ನಾವು ಈಗ ಮೂರ್ ಎಕರೆ ಇವತ್ತು ಇದ್ ಮಾಡಿದೀವಿ. ಮೂರ್ ಎಕರೆಗೆ ಎಲ್ಲ ಏನಪ್ಪಾ ಅಂದ್ರೆ ನಾವು ಬೇರೆಯವರು ಚಿಲ್ಕೆ ಭತ್ತ ಮಾಡ್ತೀನಿ ಅಂದ್ರೆ ಅವ್ರಿಗೆಲ್ಲ ನಾವು ಮಾಡ್ಕೊಟ್ಟಿರೋದಕ್ಕೆ ಅವರೇ ಫ್ರೀ ಆಗಿ ಬಂದು ಮನೆ ಹೊಡೆಯೋದಿರ್ಬೋದು, ಅವರೇ ನಮ್ಗೆಲ್ಲ ಕೆಲಸ ಮಾಡ್ಕೊಟ್ಟವ್ರೆ.
ಹಾ
ನಮ್ಗೆ ಇವತ್ತು ಏನಪ್ಪಾ ಅಂದ್ರೆ ಟಿಲ್ಲರ್ಗೆ ಗೊತ್ತಿರೋ ದುಡ್ಡು ಕೊಡ್ಬೇಕಷ್ಟೇ.
ಹಾ
ಐದ್ ಸಾವಿರ ರೂಪಾಯಿನೋ ಐದು ಆಗ್ಬೋದು. ಅದೊಂದೇ ಸರ್ ಖರ್ಚು ಮೂರ್ ಎಕರೆಗೆ, ಇನ್ನೇನು ಖರ್ಚಿಲ್ಲ. ಇನ್ನು ಭತ್ತ ಸರ್ ನಾನು ಒಂದು ಎಕರೆಗೆ ಐದು ಕೆಜಿ ಭತ್ತ ಚೆಲ್ತಾ ಇದ್ದೀನಿ.
ಹಾ ಹ್ಮ್
ಒಂದು ಕೆಜಿಗೆ ಅಂದ್ರೆ ಎಷ್ಟು ನಾನ್ನೂರು ರೂಪಾಯಿ ಬೀಳ್ತದೆ ಸರ್.
ಹ್ಮ್
ಎರಡ್ ಸಾವಿರ ರೂಪಾಯಿ ಭತ್ತ ಎಕರೆಗೆ. ಅದೇ ನಾವು ನಾಟಿ ಪದ್ಧತಿಗೆ ಹೋದ್ರೆ ಮೂರ್ ಸಾವಿರ ರೂಪಾಯಿ ಭತ್ತ ಆದ್ರೂ ಸಾಲೋದಿಲ್ಲ. ಸಾವಿರದ ಇನ್ನೂರ ಐವತ್ತೆಂಟು ಮೂರು ಬ್ಯಾಗ್ ಅಂದ್ರೆ ಮೂರ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಯ್ತು
ಆ, ಕಳೆ ಪ ಸಮಸ್ಯೆ ತುಂಬಾ ಸಮಸ್ಯೆ ಆಗ್ತಾ ಇದೆ ಅಂತ ಅಂತಾರೆ.
ಸರ್. ನಾನೀಗ ಎರಡನೇ ವರ್ಷ ಎರಡು ವರ್ಷ ಬೆಳೆದ್ನಲ್ಲ ಸರ್, ಯಾವುದೇ ರೀತಿ ಕಳೆ ಸಮಸ್ಯೆನೇ ಇಲ್ಲ ನಮ್ಗೆ. ನಾವು ಏನಪ್ಪಾ ಅಂದ್ರೆ ನಾಟಿ ಮಾಡಿ ಈಗ ಬೇರೆ ರೈತರು ಇದು ನಾವು ಚಿಲಕೆ ಭತ್ತಕ್ಕೆ ಸ್ಪ್ರೇ ಮಾಡ್ತೀವಲ್ಲ ಅದೇ ಕಳೆ ಔಷಧಿನ ನಾಟಿ ಪದ್ಧತಿಯಲ್ಲೂ ಬಳಸ್ಬೋದು.
ಹ್ಮ್ ಹಾ ಹಾ
ಆದ್ರೆ ಅದರಲ್ಲಿ ವಿಧಾನ ಬೇರೆ. ಅದ್ರಲ್ಲಿ ಏನಪ್ಪಾ ಅಂದ್ರೆ ಈ ಪನ್ನೀರ್ ಅಂತ ಬಂತದೆ, ಅದ್ರಲ್ಲೆಲ್ಲ ಇರ್ತಾರೆ.
ಹ್ಮ್
ಆಮೇಲೆ ನಾವು ಇಲ್ಲಿ ಯೂಸ್ ಮಾಡೋದು ಅದೇ ತರ ಯೂಸ್ ಮಾಡಿದ್ರೆ ಯಾವ್ದೇ ರೀತಿ ಕಳೆನೇ ಕೀಳಂಗಿಲ್ಲ ಸರ್. ಅಷ್ಟು ತುಂಬಾ ಚೆನ್ನಾಗಿರ್ತದೆ, ಏನು ತೊಂದರೆ ಇಲ್ಲ. ರೈತರು ಇದನ್ನ ಅಳವಡಿಸ್ಕೋಬಹುದು, ಕಡಿಮೆ ಖರ್ಚು. ಆಮೇಲೆ ಏನಪ್ಪಾ ಅಂದ್ರೆ ಈಗ ನಾಟಿ ಆಳುಗಳು ನಾಟಿ ನಮ್ಮ ಬರ್ಕಳಿ ಬರ್ಕಳಿ ಅಂತ ಹೇಳ್ತಾರೆ, ನಾಟಿ ಆಳು ಬರ್ಕೊಳ್ಳೋದೇ ಇಲ್ಲ.
ಹಾ
ಕೆಲಸ ಇಲ್ಲದೆ ಇದ್ರು ಕೂಡ ಅವ್ರಿಗೆ ಏನಪ್ಪಾ ಅಂದ್ರೆ ಆ ರೈತರನ್ನ ಸತಾಯಿಸೋದು, ಡಿಮ್ಯಾಂಡ್ ಮಾಡೋ ಮೇಸ್ತ್ರಿಗಳು ಇರ್ತಾರಲ್ಲ, ಅವ್ರ ಮೇಸ್ತ್ರಿಗಳು ನಮ್ಮನ್ನ ಬರ್ಕ ಇಂಥ ಡೇಟ್ಗೆ ಬರ್ಕಳಿ ಬರ್ಕಳಿ ಅಂತ ಹೇಳಿದ್ರು ಬರೆಯೋದೇ ಇಲ್ಲ
ಅಂದ್ರೆ ಡಿಮ್ಯಾಂಡ್ ಮಾಡಕ್ಕೋಸ್ಕರ. ಇಲ್ಲಿ ಇಲಿ ಕಾಟಗಳು ಅಥವಾ ಏನಾರ ಆ, ಹಕ್ಕಿ ಪಕ್ಷಿಗಳ ಕಾಟಗಳಲ್ಲಿ ಎಲ್ಲ ಎರಚೋದ್ರಿಂದ ತಿನ್ಕೊಳ್ಳೋ ಸಾಧ್ಯತೆಗಳು ಇರ್ತವೆ ಅಲ್ಲ.
ಸರ್. ನಾವು ಈಗ ಅದಕ್ಕೆ ಸರ್ ಈಗ ನಾವು ನೀರ್ನ ಇಲ್ಲಿ ಇಟ್ಟಿರೋದು ಅದೇ ಸಮಸ್ಯೆಗೆ.
ಹಾ
ನಮ್ಗೆ ಈ ನಮ್ ಚಿಲಕೆ ಭತ್ತದಲ್ಲಿ ಸರ್ ಯಾವುದೇ ಕಾರಣಕ್ಕೂ ಕೂಡ ಹಕ್ಕಿಗಳ ಕಾಟ ಏನ್ ತೊಂದರೆ ಇಲ್ಲ. ಹಕ್ಕಿಗಳ ಕಾಟ ಏನಪ್ಪಾ ಅಂದ್ರೆ ಗೀಜಿಗದಕ್ಕೇನ್ ಸಣ್ಣ ಹಕ್ಕಿ ಬರ್ತಾವಲ್ಲ ಅವು ಮಾತ್ರ ತೊಂದರೆ ಕೊಡ್ತವೆ.
ಹಾ ಹ್ಮ್
ಅವು ಕೂಡ ಹಿಂಗ್ ನೀರ್ ಬಿಟ್ರೆ ಅವು ಬರೋದಿಲ್ಲ, ಆಯ್ತಾ.
ಹಾ
ಈಗ ಇಲಿಗಳು ಇದು ಡ್ರೈ ಮಾಡಿದ್ರೆ ಇಲಿಗಳು ಏನ್ ಮಾಡ್ತದೆ, ಬಂದು ತಿನ್ಕೊಬಿಡ್ತವೆ. ಇಲಿಗಳು ಸ ನೂರಕ್ ನೂರ್ ಭಾಗ ಇದ್ದೇ ಇದೆ ಇಲ್ಲಿ.
ಹಾ
ಆದ್ರೆ ಏನಪ್ಪಾ ಅಂದ್ರೆ ನಾವು ನೀರ್ ಇಟ್ಟಿರೋದ್ರಿಂದ ಇಲಿ ಇಲಿಗಳು ಇರೋದಿಲ್ಲ.
ಹ್ಮ್
ಆಮೇಲೆ ಇನ್ನೊಂದೇನ್ ಸರ್ ಗೊತ್ತಾ, ನಾವು ಇಲ್ಲಿ ಒಂದು ಆರಡಿಗೆ ಒಂದೊಂದು ಪಟ್ಟೆ ಹೊಡಿತೀವಿ. ಒಂದು ಚೀಲಕ್ಕೆ ಕಲ್ ಕಟ್ಕೊಂಡು ಒಂದು ಹಗ್ಗ ಹಗ್ಗ ಕಟ್ಕೊಂಡು ಅದನ್ನ ಎಳ್ಕೊಂಡು ಹೋದ್ರೆ ಪಟ್ಟೆ ತರ ಬರ್ತದೆ ಸರ್.
ಹಾ
ಆ ಪಟ್ಟೆ ಹೊಡೆಯೋದ್ರಿಂದ ನಮ್ಗೆ ಏನು ಅನುಕೂಲ ಅಂದ್ರೆ ಒಂದು ಸರ್ ಬಿ ಪಿ ಎಚ್ ಬರೋದಿಲ್ಲ, ಮತ್ತೆ ಅದು ನಮ್ಮ ಬೆಳೆಗೆ ಬೆಳೆ ಬರೋ ತನಕ ಗಾಳಿ ಚೆನ್ನಾಗಿ ಆಡ್ತದೆ.
ಹಾ ಹಾ
ಆರಾರು ಅಡಿಗೆ ನಾವು ಒಂದು ಪಟ್ಟೆ ಇಟ್ಕೊಂಡಿರ್ತೀವಲ್ಲ, ಹಂಗಾಗಿ ಯಾವುದೇ ರೀತಿ ರೋಗಗಳೇ ಇರೋದಿಲ್ಲ ಸರ್.
ಹ್ಮ್ ಹಾ ಹಾ
ಇದೇನಪ್ಪಾ ಅಂದ್ರೆ ಸರ್ ಭತ್ತದ ಬೆಳೆ ಕಾಮನ್ ಆಗಿ ಗಂಧಿ ಬಗ್ ಅಂತ ಬರ್ತದೆ ಸರ್, ತೆನೆ ತಿಗಣೆ.
ಹಾ
ಅದೊಂದು ಭಾರಿ ಕಾಟ ಸರ್. ಅದು ಬಂದ್ರೆ ಅದೇನ್ ಮಾಡ್ತದೆ, ಹಾಲು ತುಂಬೋ ಟೈಮಲ್ಲಿ ಆ ಬಂದು ಆ ತೆನೆ ಮೇಲೆ ಕೂತು ತೆನೆಯಿಂದ ರಸ ಹೀರ್ಕೊಂಡು ಕಾ ತೆನೆ ಎಲ್ಲ ಜೋಳ್ ಮಾಡ್ಬಿಡುತ್ತೆ ಸರ್.
ಹ್ಮ್
ಅದೊಂದು ಸಮಸ್ಯೆ. ಅದು ಎಲ್ಲಾ ಚಿಲಕೆ ಭತ್ತಕ್ಕೂ ಬರ್ತದೆ ಮತ್ತೆ ನಾಟಿ ಪದ್ಧತಿಗೂ ಬರ್ತದೆ. ಆದ್ರೆ ಏನ್ ಮಾಡ್ಬೇಕು ಅಂದ್ರೆ ರೈತರು ಮುಂಜಾಗ್ರತವಾಗಿ ಸ್ಪ್ರೇಗಳನ್ನ ಅದಕ್ಕೆ ಏನ್ ಸಿಂಪಡಣೆ ಮಾಡ್ಬೇಕು ಅದ್ರೆಲ್ಲ ಮಾಡಿದ್ರೆ ಸರ್ ಒಳ್ಳೆ ಇಳುವರಿ ಪಡಿಬೋದು.
ಆಮೇಲೆ ಆದ್ರೆ ಹಕ್ಕಿ ಪಕ್ಷಿಗಳು ಬರ್ದಂಗೆ ನೀವು ಅದೇ ಕಡ್ಡಿಗಳನ್ನೆಲ್ಲ ನೆಡುವ ಸಾಧ್ಯ.
ಏನು ಏನ್ ಸರ್ ಅಕ್ಕಿಗಳದ್ದು ಏನು ಸಮಸ್ಯೆ ಇಲ್ಲ. ಆದ್ರೆ
ಹಾ
ನೀರ್ ನಿಲ್ಲಿಸ್ಬೇಕಷ್ಟೇ ಅಲ್ಲಪ್ಪ, ನೀರ್
ಏನಾದ್ರೂ ಸಮಸ್ಯೆ ಸಮಸ್ಯೆ
ನೀರ್ ನಿಲ್ಸ್ ನೀರ್ ನಿಲ್ಸ್ಬೇಕಷ್ಟೆ.
ನಿಲ್ಲಿಸ್ಬೇಕು. ನೀರ್ ನಿಲ್ಲಿಸಿದ್ರೆ ಅಕ್ಕಿದು ಮತ್ತೆ ಇಲಿ ಕಾಟ ಏನಿರಲ್ಲ.
ನೀರ್ ನಿಲ್ಲಿಸ್ಬೇಕು,
ಏನಿಲ್ಲ.
ಏನು ಇರೋದಿಲ್ಲ ಸರ್.
ಆಯ್ತು, ಈಗ ನೀವು ಕಳೆನಾಶಕ ಎಲ್ಲ ಹೇಳಿದ್ರಿ.
ಹ್ಮ್
ಈ ಕಳೆನಾಶಕದಿಂದ ಏನಾದ್ರೂ ಮಣ್ಣಿನ ಮೇಲೆ ಅಥವಾ ಜಮೀನ್ ಮೇಲೆ ಏನಾದ್ರೂ ಸಮಸ್ಯೆ ಆಯ್ತಾ, ಪ್ರಭಾವ ಬೀರ್ತಾ ಅಂತ?
ಸರ್ ಈಗ ಸರ್ ಕಳೆನಾಶಕ ನಾವು ಇದಕ್ಕೆ ಎರಡು ವರ್ಷದಿಂದನೂ ಸ್ಪ್ರೇ ಮಾಡಿದೀವಿ.
ಹ್ಮ್
ಆದ್ರೆ ಈ ವರ್ಷ ಕಳೆ ಈ ವರ್ಷ ಇದಕ್ಕೆ ಟೊಮೊಟೊ ಬೆಳೆದೆ ಸರ್. ಟೊಮೊಟೊದಲ್ಲಿ ಯಾವ ವರ್ಷನೂ ಬರ್ದೇ ಇರೋ ಅಂತ ಇಳುವರಿ ಬಂದೈತೆ ನಮ್ಗೆ.
ಹೌದಾ?
ಒಂದು ಇದೊಂದು ಗದ್ದೆ ಮೂರ್ ಕುಂಟೆ ಬರ್ಬೋದು. ಒಂದು ಗದ್ದೆಲಿ ಮೂ ಇಪ್ಪತ್ತೇಳು ಬಾಕ್ಸ್ ಒಂದ್ಸಲ ಕಟಾವ್ ಬರ್ತಿತ್ತು.
ಹ್ಮ್
ಅಂದ್ರೆ ಎಷ್ಟು ಮೂವತ್ತು ಕೆಜಿ ಬಾಕ್ಸ್ ಒಂದ್ ಸಲಿಗೆ ನಮ್ಗೆ ಏಳುವರೆ ಕ್ವಿಂಟಾಲ್ ಒಂದು ಗದ್ದೆಲಿ ಕುಯ್ತಿದ್ದು. ಯಾವುದೇ ರೀತಿ ಸಮಸ್ಯೆ ಇಲ್ಲ ಸರ್.
ಹ್ಮ್ ಹ್ಮ್
ತುಂಬಾನೇ ಇಳುವರಿ ಬರ್ತದೆ
ಆಯ್ತು. ಅಕಸ್ಮಾತ್ ಭತ್ತ ದಟ್ಟ ಆದ್ರೆ ಏನ್ ಮಾಡ್ತೀರಾ ನೀವು? ಅಂದ್ರೆ ಚೆಲ್ಬೇಕಾದ್ರೆ ಏನಾದ್ರು ದಟ್ಟ ಆದ್ರೆ ಅದನ್ನ ಯಾವ ರೀತಿ ತೆಳುವು ಮಾಡ್ತೀರಾ ಅಂತ?
ಸರ್. ಭತ್ತ ಸರ್ ಭತ್ತ ದಟ್ಟ ಏನಾರು ಆಯ್ತು ಅಂದ್ರೆ ಕೀಳ್ಬೇಕು ಸರ್, ಕಿತ್ತು ನಾವು ಹೊರಗಡೆಗೆ ಹಾಕ್ಬೇಕು. ಇನ್ನ ಅದಕ್ಕೆ ನಮ್ಗೆ ಇನ್ ಯಾವ್ದು ಇಲ್ಲ ಸರ್,
ಬೇರೆ ದಟ್ಟ
ಅಲ್ಲ, ಆಮೇಲೆ ತೆಳುವಾದ್ರೆ ಆ ಜಾಗನ ಶಿಫ್ಟ್ ಮಾಡ.
ವೀಡರ್ ಎಲ್ಲೂ ಯೂಸ್ ಮಾಡಿಲ್ಲ. ತೆಳುವಾದ್ರೆ ಸರ್ ನಮ್ಗೆ ತೆಳುವಾದ್ರೆ ಎಲ್ಲಿ ದಟ್ಟ ಇರ್ತದೆ ಅದನ್ನ ಕಿತ್ಕೊಂಡು ತೆಳುವಾಗಿರೋ ಜಾಗಕ್ಕೆ ಹಾಕ್ಬೇಕು.
ಹಾ ಹಾ
ಆ ಸರ್ ಅದನ್ನ ಇಪ್ಪತ್ತು ದಿನದ ನಂತರ ಮಾಡ್ಬೇಕು ಸರ್.
ಅದು ಎಷ್ಟು ದಿನಕ್ಕೆ ಮಾಡ್ಬೇಕು ಅದನ್ನ?
ಆಮೇಲೆ ಸರ್ ಅದು ತೆಳುವಾಗದೆ ಅಂದ್ಬಿಟ್ಟು ಜಾಸ್ತಿ ಪೈರ್ನ ಕೀಳ್ಬಾರ್ದು, ಯಾಕಂದ್ರೆ ಪೈರ್ ಕಿತ್ತಾಗ ಏನಾಯ್ತು ನಾಟಿ ಪದ್ಧತಿನೇ ಆಗ್ಬಿಡ್ತದೆ.
ಹ್ಮ್ ಹ್ಮ್
ಹಂಗಾಗಿ ಯಾವುದೇ ತೆಳ್ಳೆ ಇತ್ತು ಅಂದಾಗ ಆದಷ್ಟು ಕಡಿಮೆ ಕಿತ್ತು ನಾಟಿ ಮಾಡ್ಬೇಕು ಅಲ್ಲಿಗೆ.
ಬೇರೆ ಎಲ್ಲ ಕಂಪಲ್ಸರಿ ಮಾಡ್ತಾರಾ ಅಥವಾ ಇಲ್ಲ ಕೆಲವರು?
ಸರ್ ಸರ್ ಇವಾಗ ಇಲ್ಲಿ ಆ ಏನಪ್ಪಾ ಅಂದ್ರೆ ನಮ್ಗೆ ಇಲಿಗಳ ಕಾಟ ಇಲ್ಲ ಅಂದ್ರೆ ನಾವು ನಾಟಿನೇ ಮಾಡಂಗಿಲ್ಲ.
ಹ್ಮ್ ಹಾ ಹಾ
ಇಲಿಗಳ್ದೊಂದು ನಾವು ಕಾಪಾಡ್ದು ಅಂದ್ರೆ ಸರ್ ಒಂದು ವಾರ ಕಾಪಾಡ್ದು ಅಂದ್ರೆ ನಮ್ಗೆ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ, ಆರಾಮಾಗಿ ಭತ್ತ ಬೆಳಿಬೋದು. ನಾವು ಹೋದ ವರ್ಷ ಇಲ್ಲಿಗೆ ಕಾವೇರಿ ಪ್ರೈಸ್ ಅಂದ್ಬಿಟ್ಟು ಸಣ್ಣ ಭತ್ತ ಹಾಕಿದ್ದು, ಒಂದೇ ಒಂದು ಭತ್ತ ನಾಟಿ ಮಾಡಿಲ್ಲ. ಇಪ್ಪತ್ತು ಕುಂಟೆಗೆ ಇಪ್ಪತ್ತೆಂಟು ಮೂಟೆ ಭತ್ತ, ಎಪ್ಪತ್ತು ಕೆಜಿದು ಇಪ್ಪತ್ತೆಂಟು ಮೂಟೆ ಭತ್ತ ಆಯ್ತು. ಇವಾಗ ನಾವು ಅದನ್ನೇ ಊಟ ಮಾಡ್ತಾ ಇದೀವಿ, ತುಂಬಾ ಚೆನ್ನಾಗೈತೆ. ಮತ್ತೆ ಆಮೇಲೆ ಸರ್ ಇದು ಚಲಿಕೆ ಭತ್ತದ ಹುಲ್ಲು ಸರ್, ಹುಲ್ಲು ಕೂಡ ಜಾಸ್ತಿ ಇರ್ತದೆ.
ಹಾ
ಹುಲ್ಲು ಕ್ವಾಲಿಟಿ ನೂರಕ್ಕೆ ನೂರು ಭಾಗ ಪರಿಶುದ್ಧವಾಗಿರ್ತದೆ ಸರ್.
ಹ್ಮ್
ಯಾರೋ ಒಬ್ಬ ರೈತ ನಮ್ಮ ಹಸುಗೆ ತಗೊಂಡು ಹೋಗ್ಬೇಕಂದ್ರೂ ಐದು ಸಾವಿರ ಹೆಚ್ಚಾಗಿ ಕೊಡೋಕೆ ರೆಡಿ ಇರ್ತಾರೆ, ಅಷ್ಟು ಕ್ವಾಲಿಟಿ ಇರ್ತದೆ ಸರ್ ಹುಲ್ಲು. ಹಂಗಾಗಿ ನಾವು ಚಿಲ್ಕೆ ಭತ್ತಕ್ಕೆ ಭಾರಿ ಪ್ರಿಫರೆನ್ಸ್ ಮಾಡ್ತಾ ಇದೀವಿ. ಬೇರೆಯವರೆಲ್ಲ ಮಾಡಿದ್ರೆ ಒಳ್ಳೆ ಇಳುವರಿ ಪಡಿಬೋದು, ಮಾಡ್ಬೋದು
ತುಂಬಾ ಒಳ್ಳೇದು ಸರ್. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದು ಕೃಷಿ ಕಾರ್ಮಿಕರ ಕೊರತೆ ಎದ್ದು ಕಾಣ್ತಾ ಇದೆ. ಆ, ನಮ್ಮ ರೈತರು ಅದನ್ನ ತುಂಬಾ ಅದನ್ನ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಅದರಿಂದ ಈ ಪ- ಪದ್ಧತಿ ಅಳವಡಿಸ್ಕೊಳ್ಳಿ, ಯಾಕೆಂದ್ರೆ ನಿಮ್ಮ ಒಂದು ಯಶಸ್ಸು ಬೇರೆಯವ್ರಿಗೆ ಒಂದು ದಾರಿ ಆಗಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಜೊತೆಗೆ ಈ ಮುಂದಿನ ಹಂತಗಳನ್ನು ನಾನು ಮುಂದಿನ ದಿನಗಳಲ್ಲಿ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಬರೀ ಇವತ್ತು ಚಲಿಕೆ ಆಗಿರೋದು ರೈತರಿಗೆ ಎಷ್ಟೋ ಜನಕ್ಕೆ, ನಮ್ಮ ರೈತರಿಗೆ ಗೊತ್ತಾಗಿಲ್ಲ. ಆ ಮುಂದಿನ ಇಪ್ಪತ್ತು ದಿನಗಳ ನಂತರ ಅಥವಾ ಮಧ್ಯದಲ್ಲಿ ಸಾಧ್ಯವಾದರೆ ನಾನು ಇಲ್ಲಿ ಬಂದು ನಿಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ ಸರ್.
ಸರ್. ತಾಲೂಕ್ನಲ್ಲಿ ಯಾವುದೇ ಯಾವುದೇ ರೈತರು ನಮ್ಗೆ ಕಾಲ್ ಮಾಡಿ ನಮ್ಗೆ ಚಿಲ್ಕೆ ಭತ್ತ ಮಾಡ್ಕೊಡ್ಬೇಕಂದ್ರೆ ಸರ್ ಎಲ್ಲೂ ಬೇಕಾದ್ರೂ ಹೋಗಿ ನಾವು ಚಿಲ್ಕೆ ಭತ್ತ ಮಾಡ್ಕೊಡ್ತೀವಿ ಸರ್.
ಹ್ಮ್ ಖಂಡಿತ ಖಂಡಿತ ನಿಮ್ಮ ನಂಬರ್ನು ಸಹ ನಾವು ಇದರಲ್ಲೇ
ಅವರು
ಎಕರೆಗೆ ಒಂದ್ ಎಕರೆಗೆ ಎಷ್ಟು ತಗೊಳ್ತೀರ ಚಿಲಕೆ?
ತಿಳಿಸ್
ಸರ್ ಎಕರೆಗೆ ಸರ್ ನಾವು ಸಣ್ಣ ಭತ್ತ ಆದ್ರೆ ನಾಲ್ಕು ಕೆಜಿ ಸಾಕು ಸರ್. ದಪ್ಪ ಭತ್ತ ಆದ್ರೆ ವಿ ಎನ್ ಆರ್ ಆದ್ರೆ ಐದು ಕೆಜಿ ಬೇಕು ಸರ್, ಅಷ್ಟಾದ್ರೆ ಸಾಕು ಸರ್. ಅದು
ಅಲ್ಲ, ನಿಮ್ ನಿಮ್ಮ ಒಂದು ಫೀಸ್ ಎಷ್ಟು ತಗೋತೀರಾ?
ಸರ್ ನಾವು ಎಕರೆಗೆ ಸರ್ ಏಳ್ನೂರು ರೂಪಾಯಿ ತಗೋತೀವಿ ಸರ್ ಭತ್ತ ಎರ್ಚಕ್ಕೆ.
ಹಾಂ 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 ಸರಿ.
ಹ್ಮ್
ಅಂದರೆ ನೀವು ಈಗ ನಾಟಿ ಪದ್ಧತಿಯಲ್ಲಿ ನಾವು ಏನೋ ಒಂದು ಐದು ಸಾವಿರ ರೂಪಾಯಿ ಆ, ಕಾರ್ಮಿಕರಿಗೆ, ಅದನ್ನು ಬರೀ ಏಳ್ನೂರು ರೂಪಾಯಲ್ಲಿ ನೀವು ಮುಗಿಸ್ತಾ ಇದ್ದೀರಾ.
ಅದೇ ಸರ್, ಅವರು ನಮ್ಗೆ ನಾಟಿ ಪದ್ಧತಿಲಿ ಕೊಡೋ ದುಡ್ಡು ಬೇಡ ನಮ್ಗೆ, ಅವ್ರು ಭತ್ತ ಹೆಚ್ಚು ಎಕ್ಸ್ಟ್ರಾ ಚೆಲ್ತಾರೆ ಸರ್, ಆ ಭತ್ತ ದುಡ್ಡು ಕೊಡ್ತಾರೆ ಅಷ್ಟೇ.
ಹಾಂ ಹಾಂ ಹಾಂ
ಅದೇ ಭತ್ತ ದುಡ್ಡು ಇನ್ನೂ ಉಳ್ಕೋತೆ ಸರ್ ಅವ್ರಿಗೆ ಚಿಲಕೆ ಭತ್ತ ಮಾಡೋದ್ರಿಂದ. ಈಗ ಒಂದು ಬ್ಯಾಗ್ ಮೂರ್ ಕೆಜಿ ಎಕ್ಸ್ಟ್ರಾ ತಗೋತೀವಿ ಅಂದ್ರೆ ಸಾವಿರದ ಇನ್ನೂರ ಐವತ್ತರಿಂದ ಸಾವಿರದ ಮುನ್ನೂರು ರೂಪಾಯಿ.
ಹ್ಞೂ
ನಾವು ಅದೇ ಒಂದ್ ಎಕರೆಗೆ ಎಷ್ಟು ಏಳ್ನೂರು ರೂಪಾಯಿ ತಗೋತೀವಿ, ಇನ್ನೂ ಅವ್ರಿಗೆ ಏಳ್ನೂರು ರೂಪಾಯಿ ಸೇವ್ ಆಯ್ತಲ್ಲ ಸರ್ ಅವ್ರಿಗೆ, ಏನ್ ತೊಂದರೆ ಇಲ್ಲ, ಮಾಡ್ಬೋದು.
ಆಯ್ತು, ಖಂಡಿತ ಖುಷಿ ಆಗ್ತಾಯಿದೆ ಸ್ನೇಹಿತರೆ. ಧನ್ಯವಾದಗಳು. ನಮಸ್ಕಾರ.
Thank you sir.